ರಾಜ್ಗೆ ಆಗತಾನೆ ಮದುವೆಯಾಗಿತ್ತು. ಇವತ್ತು ಅವನ ಶೋಭನ. ಅವನ ಹೆಂಡತಿ ಆಶಾ ನೋಡಲು ಜಾಕಿ ಭಾವನಾಳ ಹಾಗೆಯೇ ಇದ್ದಾಳೆ. ಅವಳ ವಯಸ್ಸು ಇಪ್ಪತ್ತೆಂಟು. ಅವಳನ್ನು ನೋಡುತ್ತಿದ್ದರೆ ಅಬ್ಬಬ್ಬಾ ಎಂಥ ಮಾದಕ ಸೌಂದರ್ಯ ಅಂದರೆ ಅವಳ ಕಣ್ಣುಗಳು ಮೀನಿನ ಕಣ್ಣು, ಕಾಮನ ಬಿಲ್ಲಿನಂತ ಹುಬ್ಬು, ಚಂದ್ರನಂತೆ ದುಂಡನೆಯ ಮುಖ, ಹವಳದ ತುಟಿ, ಬೆಣ್ಣೆಯಂತ ಕೆನ್ನೆ, ಮಲಗೋವಾ ಮಾವಿನ ಹಣ್ಣಿನ ಮೊಲೆಗಳು, ಆಳವಾದ ಹೊಕ್ಕಳು, ಬಾಳೆದಿಂಡಿನ ತೊಡೆ, ಜಿಲೇಬಿಯಂತ ರಸಭರಿತ ತುಲ್ಲು. ಹಾಗೇ ನೋಡಿದ್ರೆ ಸಾಕು ಯಾವುದೇ ಗಂಡಸಿನ ತುಣ್ಣೆ ನಿಗುರುವುದು. ಹಾಗಿರುವಾಗ ರಾಜ್ ಎಂಥ ಅದೃಷ್ಟವಂತ ಇರಬೇಕು. ರಾಜ್ ಈಗಾಗಲೇ ಮಂಚದ ಮೇಲೆ ಕುಳಿತು ತನ್ನ ಆಶಾಳಿಗಾಗಿ ಕಾಯುತ್ತಿದ್ದಾನೆ. ರೂಮು ಸರ್ವ ಶೃಂಗಾರವಾಗಿ ಹೂವುಗಳಿಂದ ಅಲಂಕರಿಸಿ ಮಲ್ಲಿಗೆಯ ಘಮ ಘಮ ಮತ್ತೇರಿಸುವಂತಿದೆ. ಅದರ ಮಧ್ಯೆ ಕುಳಿತು ತನ್ನ ಮೊದಲ ರಾತ್ರಿಗಾಗಿ ಕಾಯುತ್ತಾ ಕುಳಿತಿದ್ದಾನೆ ರಾಜ್. ಅವನು ಕಾಯುತ್ತಿರುವಾಗಲೇ ಘಂಟೆ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷ ಆಯಿತು. ಹಾಲಿನ ಚೊಂಬನ್ನು ಹಿಡಿದುಕೊಂಡು ಸರ್ವ ಅಲಂಕಾರ ಭೂಷಿತಳಾಗಿ ಸರ್ವಾಂಗ ಸುಂದರಿ ಆಶಾ ಒಳಗೆ ಬಂದಳು. ಅವಳು ಬರುತ್ತಲೇ ಅವಳ ಬಳಿಗೆ ಹೋಗಿ ಡೋರ್ ಲಾಕ್ ಮಾಡಿ ಅವಳನ್ನು ಹಿಡಿದು ನಡೆಸಿ ಮಂಚದ ಬಳಿಗೆ ಕರೆತಂದು ಅವಳನ್ನು ಕೂರಿಸಿ ಅವಳ ಕೈಲಿದ್ದ ಹಾಲಿನ ಚೊಂಬನ್ನು ತೆಗೆದು ಪಕ್ಕಕ್ಕಿಟ್ಟು ಅವಳ ಮುಖವನ್ನು ನೋಡುತ್ತಾ ಆ ಹಾಲನ್ನು ಕೊಟ್ಟು ಕುಡಿ ಎನ್ನುತ್ತಾನೆ. ಅವಳು ಇದು ನಿಮಗೆ ಎನ್ನುತ್ತಾಳೆ. ಅದು ನಂಗೆ ಗೊತ್ತು, ಅದರಲ್ಲಿ ಜೇನು ಇರುವುದಿಲ್ಲ, ಹಾಗಾಗಿ ನೀನು ಜೇನು ತುಂಬಿಸು ಅಂತ ಹೇಳಿ ಕುಡಿಸುತ್ತಾನೆ. ಅವಳು ಕುಡಿದ ಅರ್ಧವನ್ನು ತಾನು ಕುಡಿದು ಅಬ್ಬಬ್ಬಾ ಎಷ್ಟು ಸಿಹಿಯಾಗಿದೆ, ನಿನ್ನ ಅದರ ಸೋಕಿದಾಗಲೇ ಇದರಲ್ಲಿ ಜೇನು ತುಂಬಿ ಬಾಳು ಸೊಗಸಾಗಿದೆ ಎಂದು ಹೇಳಿ ಅವಳ ತುಟಿಯನ್ನು ಹಿಡಿದು ಮೆಲ್ಲಗೆ ಸವರಿ ಅವಳ ತುಟಿಗೆ ತುಟಿ ಸೇರಿಸಿ ಮುತ್ತಿಟ್ಟು ಅವಳ ಜೇನು ಹೀರುತ್ತಾ ಅವಳ ಕೆನ್ನೆಯನ್ನು ಮುದ್ದಿಸುತ್ತಾ ಅವಳ ಕೆನ್ನೆಗೆ ಹಿತವಾಗಿ ಸವರುತ್ತಾ ಅವಳ ಕೆನ್ನೆ, ಕತ್ತು, ಕಿವಿ, ಹಣೆ ಎಲ್ಲೆಂದರಲ್ಲಿ ಮುತ್ತಿಡುತ್ತಾ ಅವಳನ್ನು ಮಂಚದ ಮೇಲೆ ಮಲಗಿಸಿ ಅವಳ ಸೀರೆಯನ್ನು ಸೆಳೆದು ಹಾಕಿ ನೋಡುತ್ತಾನೆ. ಮೇಲಿಂದ ಕೆಳಗೆ ನೋಡಿ ಅವಳ ಸರ್ವ ಅಂಗಗಳು ನಂಗೆ ಎಂದ್ ಖುಷಿಯಾಗಿ ಅವಳ ಬ್ಲೌಸ್ ಮೇಲಿಂದ ಅವಳ ಮೊಲೆಯನ್ನು ಹಿಡಿದು ಹಿಂಡುತ್ತಾ ಅವಳ ತುಟಿಗೆ ಚುಂಬಿಸುತ್ತಾ ಅವಳ ಬ್ಲೌಸ್ ಹುಕ್ ಅನ್ನು ಒಂದೊಂದೇ ಅವಳ ಮೈಯಿಂದ ರವಿಕೆಯನ್ನು ತೆಗೆದು ಬಿಸಾಕಿ ಬ್ರಾ ತುಂಬಿದ ಮೊಲೆಗಳನ್ನು ನೋಡಿ ಉನ್ಮತ್ತನಾಗಿ ಅವಳ ಮೊಲೆಯನ್ನು ಹಿಸುಕಿ ಹಿಸುಕಿ ಬ್ರಾಗೆ ಬಾಯಿ ಹಾಕಿ ಕಚ್ಚುತ್ತಾನೆ. ಅವಳ ಬ್ರಾ ಹುಕ್ ಅನ್ನು ಬಿಚ್ಚಿ ಎಸೆಯುತ್ತಾನೆ. ಅವಳ ಮೊಲೆಗಳು ಗೇಟ್ ತೆಗೆದ ಕಾವೇರಿಯಂತೆ ಹೊರಗೆ ಧುಮುಕಿ ಹರಡುತ್ತದೆ. ಅದನ್ನು ನೋಡುತ್ತಾ ಮೋಹಗೊಂಡ ರಾಜ್ ಅವುಗಳನ್ನು ತನ್ನ ಎರಡು ಕೈಗಳಿಂದ ಹಿಡಿದು ಚೆನ್ನಾಗಿ ಹಿಸುಕಿ ಚೀಪುತ್ತಾ ಅವಳ ಮೊಲೆಯನ್ನು ಮೊಲೆಯ ತೊಟ್ಟನ್ನು ಕಚ್ಚಿ ಕಚ್ಚಿ ಹೀರುತ್ತಾ ಅವಳಿಗೆ ಕಾಮ ಕುಡಿಯೊಡೆಯುವಂತೆ ಮಾಡುತ್ತಿದ್ದಾನೆ. ಅವಳು ರಾಜ್ನ ಹಿಸುಕುವಿಕೆಗೆ ಹಿತವಾಗಿ ಮುಲುಕಾಡುತ್ತಾ ಆಯೋ ಆಹಾಹಾ ಆಹಾ ಹಾ ಹಾಗೆ ರಾಜ್ ಮಾಡು ಹಿಸುಕು, ಬಿಡಬೇಡ, ಚೆನ್ನಾಗಿ ಹಿಸುಕು, ಬಾಯಿ ಹಾಕಿ ಕಚ್ಚೋ ಹಾ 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 ಅಯ್ಯೋ ಆಮಮ್ಮಮ್ಮಮ್ಮಮ್ ಅಂತ ಮುಲುಕಾಡುತ್ತಾ ಹೊರಳಾಡುತ್ತಿದ್ದಾಳೆ. ರಾಜ್ ಅವಳನ್ನು ಬಿಡದೆ ಚೆನ್ನಾಗಿ ಹಿಸುಕಿ ಹಿಸುಕಿ ಮೊಲೆಯನ್ನು ಚೀಪುತ್ತಾ ಅವಳನ್ನು ಕಾಮ ಉತ್ತುಂಗಕ್ಕೆ ಕರೆದೊಯ್ಯಲು ರೆಡಿ ಮಾಡುತ್ತಿದ್ದಾನೆ. ಅವಳು ಸಾಕು ಕಣೋ, ಹಾಗೆ ಕೆಳಗೆ ಹೋಗೋ ಅಂತಾಳೆ. ರಾಜ್ ಹಾಗೆ ಅವಳ ಮೊಲೆಯನ್ನು ಹಿಸುಕುತ್ತಾ ಅವಳ ಹೊಟ್ಟೆ ಹೊಕ್ಕಳು ಭಾಗಕ್ಕೆ ತನ್ನ ಮುಖವನ್ನು ತಂದು ಅವಳ ಹೊಕ್ಕುಳನ್ನು ನಾಲಿಗೆಯಿಂದ ನೆಕ್ಕುತ್ತಾ ಅವಳ ಹೊಕ್ಕುಳನ್ನು ಮುದ್ದಾಡುತ್ತಿದ್ದಾನೆ. ಅವಳಿಗೆ ಎಂತ ಸುಖ ಎಂದರೆ ಅವಳು ಹಾ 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 ಅಂತ ರಾಗ ಹೊರಡಿಸುತ್ತಾ ಒದ್ದಾಡುತ್ತಿದ್ದಾಳೆ. ಹಾಗೆ ಮಾಡು ರಾಜ್, ಮಾಡೋ ಮಾಡೋ ಅಂತ ಹೇಳುತ್ತಾ ಅವನ ತಲೆಯನ್ನು ಕೆಳಗ್ ತಳ್ಳುತ್ತಾಳೆ. ಅವನಿಗೆ ಅರ್ಥ ಆಯಿತು. ಅವನು ತಕ್ಷಣ ಅವಳ ಲಂಗದ ಲಾಡಿ ಬಿಚ್ಚಿ ಅವಳ ಕಾಲಿಂದ ಬೇರ್ಪಡಿಸಿ ಅವಳ ಕಾಚವನ್ನು ಬಿಚ್ಚಿ ಎಸೆದು ಅವಳ ತೊಡೆಯ ಮಧ್ಯ ಬಂದು ತೊಡೆಗಳನ್ನು ನೇವರಿಸುತ್ತಾ ಆಹಾ ಆಹಾ ಎನ್ನುತ್ತಾಳೆ. ಅವನು ಕಾಲುಗಳನ್ನು ಅಗಲಿಸಿ ಅವಳ ತುಲ್ಲಿಗೆ ಬೆರಳನ್ನು ಇಟ್ಟು ಉಜ್ಜುತ್ತಾನೆ. ಅವಳು ಮುಲುಕುತ್ತಾ ಆಹಾ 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 ಹಂ ಅನ್ನುತ್ತಲೇ ಅವನ ತಲೆಯನ್ನು ಹಿಡಿದು ಅವಳ ತುಲ್ಲಿಗೆ ಇಟ್ಟು ನೆಕ್ಕೋಕೆ ಹೇಳುತ್ತಾಳೆ. ಅವನು ಅವಳ ತುಲ್ಲಿಗೆ ನಾಲಿಗೆ ಹಾಕಿ ಚೆನ್ನಾಗಿ ನೇವರಿಸುತ್ತಾ ಕೈ ಬೆರಳಿನಲ್ಲಿ ಅವಳ ಚಂದ್ರ ನದಿಯನ್ನು ತೀಡುತ್ತಾ ಅವಳ ತುಲ್ಲನ್ನ ನೆಕ್ಕುತ್ತಲೇ ಅವಳ ತುಲ್ಲು ರಸ ಬಿಡುವಂತೆ ಚೆನ್ನಾಗಿ ನಾಲಿಗೆಯಿಂದ ನೆಕ್ಕಿ ನೆಕ್ಕಿ ಅವಳ ಸ್ವರ್ಗ ಮಂದಿರ ಕೆಸರು ಗದ್ದೆಯಾಗುವಂತೆ ನೆಕ್ಕುತ್ತಿದ್ದಾನೆ. ಅವಳು ಮುಲುಕಾಡುತ್ತಾ ಅಯ್ಯೋ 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 ಆ ಹಾ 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 ಮಾಡೋ ಮಾಡೋ ರಾಜ್ ಮಾಡೋ, ಬಿಡ್ಬೇಡ, ನೆಕ್ಕು ನೆಕ್ಕು, ತುಲ್ಲು ರಸ ಬಿಡ್ಬೇಕು, ಹಾಗೆ ನೆಕ್ಕು ಅಂತ ಅವನ ತಲೆ ಹಿಡಿದು ಒತ್ತಿಕೊಂಡು ಅವಳ ತುಲ್ಲನ್ನು ಉಣ್ಣಿಸುತ್ತಿದ್ದಾಳೆ. ಅವನು ಅವಳ ತುಲ್ಲನು ಕೈಯಿಂದ ಮೀಟಿ ಮೀಟಿ ನಾಲಿಗೆಯಿಂದ ನೆಕ್ಕಿ ನೆಕ್ಕಿ ಅವಳಿಗೆ ಸ್ವರ್ಗ ಸುಖ ಕೊಡುತ್ತಿದ್ದಾನೆ.